ಬಸವಕಾಲೀನ ಶರಣರ ವಚನಗಳಲ್ಲಿ ಕೃಷಿ ಸಂಸ್ಕೃತಿ. ಭಾರತದ ಇತಿಹಾಸದ ಚರಿತ್ರೆಯಲ್ಲಿ ವಿರಾಜಮಾನವಾಗಿ ಮೆರೆದಂತಹ ಶತಮಾನ ಅದು ಹನ್ನೆರಡನೆಯ ಶತಮಾನ ಎಂದರೆ ಅತಿಶಯೋಕ್ತಿಯಾಗಲಾರದು. ಬಸವಕಾಲೀನ ಶರಣರ ವಚನಗಳು ಕೇವಲ ವಚನಗಳಾಗಿರದೆ ಸಾಹಿತ್ಯದ ಒಡವೆಗಳಾಗಿ ಮಾರ್ಪಟ್ಟಿದ್ದರಿಂದ ಈ ಯುಗವನ್ನು ಸುವರ್ಣ ಯುಗವೆಂದು ಕರೆಯಲಾಗುತ್ತದೆ. ಬಸವಯುಗದ ಬಸವಾದಿ ಶಿವಶರಣರ ವಚನಗಳಲ್ಲಿ ಕೃಷಿ ಸಂಸ್ಕೃತಿಯನ್ನು ನಾವು ಎರಡು ಬಗೆಯಿಂದ ಕಾಣಬಹುದು. ಮೊದಲನೆಯದು ಅಂತರಂಗದ ಕೃಷಿ ಒಂದು ಕಡೆಯಾದರೆ, ಮತ್ತೊಂದು ಬಹಿರಂಗದ ಕೃಷಿ ಮತ್ತೊಂದು ಕಡೆ. ಇಂಥ ಒಂದು ಬಸವಕಾಲೀನ ಶರಣರ ಕೃಷಿ ಸಂಸ್ಕೃತಿಯನ್ನು ಯಾವ ಬಗೆಯಿಂದ ಮಾಡಿದರೆಂದು ಈ ಕೆಳಕಂಡ ಅಂಶಗಳಿಂದ ತಿಳಿಯಬಹುದಾಗಿದೆ. ವಚನ ಸಾಹಿತ್ಯದಲ್ಲಿ ವಿಶ್ವದಲ್ಲಿ ಕಾಯಕ ಜೀವನೋಪಾಯ ಮತ್ತು ಆಧ್ಯಾತ್ಮಿಕ ಸಿದ್ಧಿಗೆ ಸಾಧನವಾಗಿದೆ. ಶಿವಶರಣರ ದೃಷ್ಟಿಯಲ್ಲಿ ಕಾಯಕದಲ್ಲಿ ಮೇಲು ಕೀಳು ಎಂಬ ಕಲ್ಪನೆ ಸಲ್ಲದು, ಎಲ್ಲವೂ ಸಮಾನವೆಂದೇ ಶರಣರ ನೈತಿಕ ನಿಲುವು. ಆದ್ದರಿಂದ ಬಸವಕಾಲೀನ ಶರಣರ ವಚನಗಳಲ್ಲಿ ಕೃಷಿ ಸಂಸ್ಕೃತಿ ಚಿಂತನೆಗಳು ಸಹ ಅತ್ಯಂತ ಮೌಲ್ಯಯುತವಾಗಿದೆ. ಕೃಷಿ ಸಂಸ್ಕೃತಿಯಲ್ಲಿ ಮೊದಲಿಗೆ ವಿಶ್ವಗುರು ಕಲ್ಯಾಣ ಶರಣರ ಮಹಾ ಬೆಳಕು ಭಕ್ತಿ ಭಂಡಾರಿ ಬಸವಣ್ಣನವರು ಕೃಷಿ ಕಾಯಕಕ್ಕೆ ಯಾವ ರೀತಿಯಾಗಿ ಆದ್ಯತೆ ನೀಡಿದ್ದರೆಂಬುದಕ್ಕೆ ಈ ವಚನವೇ ಸಾಕ್ಷಿ ಎನ್ನಬಹುದು. ನಾನು ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು, ನಾನು ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ನಾನು ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನಾನಾವ ಕರ್ಮಗಳ ಮಾಡಿದಡೆಯೂ ಆ ಕರ್ಮ ಫಲಭೋಗವ ನೀ ಕೊಡುವೆ ಎಂಬುದ ನಾ ಬಲ್ಲೆನು, ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದು ಕ್ರಿಯೆ ಮಾಡೆನು, ನಿಮ್ಮ ಸೊಮ್ಮ ನಿಮಗೆ ಸಲ್ಲಿಸುವೆನು ನಿಮ್ಮಾಣೆ ಕೂಡಲ ಸಂಗಮದೇವ ಎಂಬ ವಚನದಂತೆ ಇಲ್ಲಿ ಆರಂಭವೆಂದರೆ ಕೃಷಿ, ಬೇಸಾಯ ಎಂದರ್ಥ. ತಾನು ಬೇಸಾಯ ಅಥವಾ ಒಕ್ಕಲುತನವನ್ನು ಗುರುಪೂಜೆಗೆಂದು ಮಾಡುತ್ತಿರುವೆನು ಎಂದು ತಿಳಿಸುವ ವಿಶ್ವಗುರು ಬಸವಣ್ಣನವರು ಕೃಷಿ ಕಾಯಕದ ಸ್ವರೂಪ ಮತ್ತು ಮಹತ್ವವನ್ನು ತಿಳಿಸಿದ್ದಾರೆ. ದಿನನಿತ್ಯದ ಜೀವನದಲ್ಲಿ ಯಾವ ರೀತಿಯಾಗಿ ಕೃಷಿಯನ್ನು ಮಾಡಬೇಕೆಂಬುದನ್ನು ತಿಳಿಸಿದ್ದಾರೆ. ಕೃಷಿಯನ್ನು ಯಾವುದೇ ಸ್ವಾರ್ಥವಿಲ್ಲದೆ ಸತ್ಯಶುದ್ಧ ಪ್ರಾಮಾಣಿಕವಾಗಿ ಮಾಡಬೇಕು ಎನ್ನುವುದು ಮೂಲಕ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಶರಣರ ದೃಷ್ಟಿಯಲ್ಲಿ ಹೇಳಬೇಕಾದರೆ ಕೃಷಿ ಕಾಯಕವಲ್ಲ, ಅದು ಧರ್ಮ ಎಂದು ತಿಳಿಸಿದ್ದಾರೆ. ಹನ್ನೆರಡನೆಯ ಶತಮಾನದ ಮತ್ತೋರ್ವ ವಿಶೇಷ ಶರಣನೆಂದರೆ ಅದು ಒಕ್ಕಲಿಗ ಮುದ್ದಣ್ಣ ಎನ್ನಬಹುದು.
ಬೇಸಾಯದ ಮೂಲ ವಸ್ತು ಮಣ್ಣು. ಈ ಮಣ್ಣು ಸಾವಿರಾರು ವರ್ಷಗಳಿಂದ ಗಾಳಿ, ನೀರು, ಬಿಸಿಲು, ಮಳೆಗಳಿಂದ ಈ ಮಣ್ಣು ಫಲವತ್ತತೆಯಿಂದ ಕೂಡಿದೆ. ಆದ್ದರಿಂದ ಈ ಮಣ್ಣಿನ ಪ್ರದೇಶವನ್ನು ಭೂಮಿ, ಧರೆ, ಪೃಥ್ವಿ, ಸೃಷ್ಟಿ ಎಂದು ಕರೆಯುತ್ತೇವೆ. ಈ ಪ್ರದೇಶವನ್ನು ನಮ್ಮ ಶರಣರು ಭೂಮಿಯನ್ನು ತನು ಮತ್ತು ಅಂಗಕ್ಕೆ ಹೋಲಿಸಿದ್ದಾರೆ. ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭತ್ತ ಒಲಿದು ಉಂಡು ಸುಖಿಯಾಗಿರಬೇಕೆಂದ ಕಾಮಭೀಮ ಜೀವಧನದೊಡೆಯ. ಒಕ್ಕಲಿಗ ಮುದ್ದಣ್ಣನವರ ವಚನದಲ್ಲಿ ಕೇವಲ ಕೃಷಿಯನ್ನು ಮಾಡುವುದನ್ನು ತಿಳಿಸದೆ ಅಂತರಂಗದ ಕೃಷಿಯನ್ನು ಯಾವ ರೀತಿ ಮಾಡಬೇಕೆಂದು ತಿಳಿಸಿಕೊಡುತ್ತಾರೆ. ಇನ್ನು ಮುಂದುವರೆದು ಅನುಭವ ಮಂಟಪದ ಅಧ್ಯಕ್ಷರಾದ ಅಲ್ಲಮ ಪ್ರಭುದೇವರು ಹೇಳುತ್ತಾರೆ, ನಾವು ಪ್ರೀತಿಸುವಂತಹ, ನಾವು ಪೂಜಿಸುವಂತಹ ಈ ಭೂಮಿಯಲ್ಲಿ ಸದ್ಬೀಜಗಳನ್ನು ಬಿತ್ತಿ ಬೆಳೆಯಬೇಕಾಗುತ್ತದೆ. ಏಕೆಂದರೆ ಭೂಮಿಯೊಳಗೆ ಬೀಜ ಬಿದ್ದಲ್ಲಿ ಕೆಟ್ಟಿತ್ತೆನಬೇಡ, ಮುಂದಣ ಫಲದೊಳಗಿರಿಸಿಕೋ ಎಂಬ ಚನ್ನ ಬಸವಣ್ಣನವರ ವಚನದಂತೆ ಕೃಷಿ ಕೆಲಸ ಕಾರ್ಯಗಳನ್ನು ಮಾಡಬೇಕೆಂದು ತಿಳಿಸಿಕೊಡುತ್ತಾರೆ. ಪ್ರಭುದೇವರು ಹೇಳುವಂತೆ ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿ ಎಂಬ ಬೇರ ಒಡೆದು ಸಂಸಾರ ಅಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಅಸಹಗೆಡಿಸಿಹೆವೆಂದು ಸಮತೆ ಸೈರಾಣಿ ಎಂಬ ಬೇಲಿಯನ್ನಿಕ್ಕಿ ಆವಾಗಲೂ ಆ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲುಹಿದೆನು ಕಾಣ ಗುಹೇಶ್ವರ. ಅಲ್ಲಮ ಪ್ರಭುದೇವರ ಈ ವಚನವನ್ನು ನೋಡಿದಾಗ ಅಂತರಂಗದ ಕೃಷಿಯನ್ನು ಹಾಗೂ ಬಹಿರಂಗದ ಕೃಷಿಯನ್ನು ಹಾಗೂ ಈ ಭೂಮಿಯನ್ನು ಯಾವ ರೀತಿಯಾಗಿ ಉಳುಮೆ ಮಾಡಬೇಕು ಮತ್ತು ಮಣ್ಣನ್ನು ಹದಮಾಡಿ ಬೀಜವನ್ನು ಬಿತ್ತಬೇಕು ಎಂಬುದನ್ನು ತಿಳಿಸಿಕೊಡುತ್ತಾರೆ. ಹನ್ನೆರಡನೇ ಶತಮಾನದ ಬಹಳಷ್ಟು ಶರಣರು ಕೃಷಿ ಸಂಸ್ಕೃತಿಯ ಬಗ್ಗೆ, ಅನೇಕ ಶರಣರು ಕೃಷಿ ಕಾಯಕದ ಬಗ್ಗೆ ವೈಚಾರಿಕ ಮಹತ್ವ ಕೂಡ ಪಡೆದುಕೊಂಡಿದೆ. ನಮ್ಮ ಬಸವಾದಿ ಶಿವಶರಣರು ಎಂತಹ ಕಾಯಕ ಮಾಡಿದರೆಂದರೆ, ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ಇದ್ದಡು ಹಂಗು ಅರಿಯಬೇಕು ಅಂಥ ಕಾಯಕವನ್ನು ಶರಣರು ಮಾಡಿದರು. ಒಟ್ಟಾರೆಯಾಗಿ ಹೇಳಬೇಕಾದರೆ ನಮ್ಮ ಭಾರತ ದೇಶ ಕೃಷಿ ಪ್ರಧಾನವಾದ ದೇಶವಾಗಿದ್ದರಿಂದ ಅದರಲ್ಲಿ ಹನ್ನೆರಡನೇ ಶತಮಾನದ ಬಸವಕಾಲಿನ ಶರಣರ ವಚನಗಳಲ್ಲಿ ಕೃಷಿ ಸಂಸ್ಕೃತಿಯ ಬಗ್ಗೆ ಬಹಳಷ್ಟು ಮಹತ್ವದ ಸ್ಥಾನಮಾನವನ್ನು ನೀಡುವ ಮುಖಾಂತರ ಕೃಷಿ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿದ್ದಾರೆ. ಧನ್ಯವಾದಗಳು.